ಆಗೋದು ಬಂದಿದೆಯಾ? ಸ್ಥಳೀಯ ಶಾಸಕರಾಗಿರಲಿ, ಸ್ಥಳೀಯ ರಾಜಕಾರಣಿಗಳು ಏನನ್ನ ಆಗಿದೆಯಾ ಈ ಒಂದು ಮೂವತ್ತಾರು ವರ್ಷದಲ್ಲಿ?
ಒಂದಿಷ್ಟು ಅಲ್ಪ ಸ್ವಲ್ಪ ಆಗಿದೆ, ಇನ್ನೂ ಆಗಬೇಕಾಗಿದೆ ಆ್ಯಕ್ಚುಲಿ.
ಹ್ಮ್ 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 ಹ್ಮ್
ಇಂಥ ಭಕ್ತಿ ಭಾವಗಳಿಗೆ ಇನ್ನೂ ಹೆಚ್ಚು ಸವಲತ್ತುಗಳು ಆಗಬೇಕು. ಒಂದಿಷ್ಟು ಕಲ್ಯಾಣ ಮಂಟಪಕ್ಕೆ ಹತ್ತು ಲಕ್ಷನೋ ಹದಿನೈದು ಲಕ್ಷನೋ ಅನ್ನುವಂಥದ್ದು ಕ್ಲಾರಿಟಿ ಇಲ್ಲ ನನಗೆ.
ಹ್ಮ್ ಹಾಂ, ಓಕೆ ಓಕೆ, ಹಾಂ ಹಾಂ, ಓಕೆ ಓಕೆ.
ಒಂದಿಷ್ಟು ಸಣ್ಣ ಸಣ್ಣ ಅಮೌಂಟ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಸುಮಾರು ಬಜೆಟ್ಸ್ ಇರುತ್ತೆ ಇಂಥ ಟ್ರಸ್ಟ್ಗೆ.
ಯಾಕಂದರೆ ಹೌದು, ಯಾಕಂದರೆ ಹೈದರಾಬಾದ್ ಕರ್ನಾಟಕ ಬೀದರ್ ಅಂದರೆ ಇದೊಂದು ಆ, ಹಿಂದುಳಿದ ಪ್ರದೇಶ ಅನ್ನುವಂಥದ್ದು ಸರ್ಕಾರವೇ ಘೋಷಣೆ ಮಾಡಿದೆ.
ಘೋಷಣೆ ಮಾಡಿದೆ.
ಸೊ ಅದು ಆರ್ಥಿಕತೆ ಆಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಸಾಮಾಜಿಕವಾಗಿ ಆಗಿರ್ಬೋದು.
ಹೌದು,
ಸೊ ಅಂಥ ಕ್ಷೇತ್ರದಲ್ಲಿ ಇಂಥ ಒಂದು ದೊಡ್ಡದ ಇತಿಹಾಸ ಪವಾಡ ಪುರುಷರುಗಳ ಆ, ಏನು ಸ್ಮರಣೆ ಕಾರ್ಯಕ್ರಮಗಳಿದ್ದಾಗ ಎಲ್ಲೋ ಒಂದು ಕಡೆ ಸರ್ಕಾರವು ಕೂಡ ಕಾಯಕಲ್ಪ ಮಾಡಬಹುದು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಪ್ರಶ್ನೆ ತಮ್ಗೆ ಹಾಕಿದೆ ಸರ್. ಸೊ ಅದರ ಜೊತೆಗೆ ಈ ಒಂದು ಜಾತ್ರೆಯ ವಿಶೇಷತೆ ಹೇಳಿದ್ರಿ, ಹೋಳಿಗೆ ಮತ್ತು ತುಪ್ಪ, ಆ, ಸಿಹಿ ಊಟವನ್ನು ಮಾಡಿಸ್ತಾರೆ. ಅದು ಆ, ಈ ಹೈದರಾಬಾದ್ ಕರ್ನಾಟಕ ಆಗಿರ್ಬೋದು, ಏನು ಉತ್ತರ ಕರ್ನಾಟಕ ಭಾಗದ ಒಂದು ಆ, ಉ- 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 ಏನು ಭೋಜನದ ವಿಶೇಷತೆ ಅಂತಲೇ ಹೇಳ್ಬೋದು. ಸೊ ಇಂಥ ನಿಟ್ಟಿನಲ್ಲಿ ಆ, ಇಡೀ ಗ್ರಾಮಸ್ಥರು ಸೇರಿಕೊಂಡು ಇಂಥ ಕೆಲಸಗಳು ಮಾಡಬೇಕಾದ್ರೆ, ಸೊ ತಮಗೆ ಈ ಮೂವತ್ತಾರು ವರ್ಷದಿಂದ ಅಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ಈ ಮೂವತ್ತಾರು ವರ್ಷದಿಂದ ನೋಡ್ ನೋಡ್ತಾ ಬಂದಿದ್ದೀರಿ, ವರ್ಷಕ್ಕೆ ವರ್ಷ ಬದಲಾವಣೆ ಆಗ್ತಾ ಇದೆಯಾ ಅಥವಾ ಸೇಮ್ ಒಂದೇ ಥರ ಇರುತ್ತಾ?
ನಿಜವಾಗ್ಲೂ ಪ್ರತಿ ವರ್ಷದಲ್ಲೂ ಒಂದಿಷ್ಟು ಹೊಸ ಓ, ಸಂತೋಷ ಉತ್ಸಾಹ ಜಾಸ್ತಿನೇ ಆಗ್ತಿದೆ.
ಹ್ಮ್ ಹ್ಮ್ ಹ್ಮ್
ಭ- ಭಕ್ತರ ಪ್ರೀತಿ ಜಾಸ್ತಿ ಆಗ್ತಿದೆ, ಭಕ್ತಿಯ ಭಾವ ಸ್ಪ್ರೆಡ್ ಆಗ್ತಿದೆ.
ಹ್ಮ್ ಹ್ಮ್
ನಮ್ಮೂರಲ್ಲೇ ಇಲ್ಲ, ಮೊದಲು ರೇವಪ್ಪ ಮುತ್ಯ ನಾವದಗಿ ಮೂಲತವರು ತರ್ನಳ್ಳಿ ಗ್ರಾಮದಲ್ಲಿ ಹೀಗೆ ಅಂತಾನೆ ಇತ್ತು.
ಹ್ಮ್ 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 ಓಕೆ.
ಸ್- ಬರೀ ಒಂದಿಷ್ಟು ಹಳ್ಳಿಗಳಿಗೆ ಸೀಮಿತ ಆಗಿತ್ತು. ಇವತ್ತು ತಾಲೂಕದ ಪ್ರತಿಯೊಂದು ಹಳ್ಳಿಯಲ್ಲಿ, ನಮ್ಮೂರ ಪಕ್ಕದಲ್ಲಿರೋ ಒಂದು ಸಣ್ಣ ಹಳ್ಳಿ ಇದೆ, ಆ ಹಳ್ಳಿಯಲ್ಲಿ ವಾಡಿಯಲ್ಲೂ ಕೂಡ ರೇವಪ್ಪ ಮುತ್ಯನ ಗುಡಿ ಆಗಿದೆ.
ಹ್ಮ್ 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 ಓಕೆ ಓಕೆ
ಸೊ ಬೀದರ್ ಅಂತ ಡಿಸ್ಟಿಕ್ಸ್ ಅಲ್ಲೂ ಕೂಡ ಕೆಲವು ಕಾಲೋನಿಯಲ್ಲಿ ರೇವಪ್ಪ ಮುತ್ಯನ ಮೂರ್ತಿ ಕಟ್ ಮೂರ್ತಿ ಗುಡಿಗಳಾಗಿದೆ.
ಓಕೆ. ಈ ಈ ಮೂವತ್ತಾರು ವರ್ಷಗಳಲ್ಲಿ ಪವಾಡಗಳು ಅಂದರೆ, ಯಾಕಂದರೆ ಪ ಈ, ಆ, ದೇವಮಾನವರು ಈ ಯೋಗ ಪುರುಷರು ಅಂದಾಗ ಅವ್ರದ್ದೇ ಆದಂಥ ಒಂದಷ್ಟು ಕ್ಷೇತ್ರದಲ್ಲಿ ಪವಾಡಗಳನ್ನು ಮಾಡ್ತಿರ್ತಾರೆ. ಅಂಥ ಪವಾಡಗಳಲ್ಲಿ ಯಾವುದಾದ್ರೂ ತಮಗೆ ಗೊತ್ತಿರ್ತಕ್ಕಂಥದ್ದು ಈ ರೇವಪ್ಪ ಮುತ್ಯ ಅಜ್ಜ ಅವ್ರದ್ದು ಒಂದು ಪವಾಡ ಏನಾದರೂ ತಾವು ನೋಡಿದ್ದೀರಾ ಅಥವಾ ಹೇಗೆ?
ನಮ್ಮೂರಿದ್ದ ಎಕ್ಸಾಂಪಲೇ ತಗೊಳ್ಳಿ, ನಾವು ಹೇಳಿದ್ನಲ್ಲ, ಕಡು ಬಡತನದ ಕತ್ಲಲ್ಲಿ ಇರುವಂತಹ, ಯಾವುದೇ ವಿದ್ಯಾ ವಿದ್ಯಾ ಯಾವುದೇ ಸವಲತ್ತುಗಳಿಲ್ಲದೆ ಇರುವಂಥದ್ದು, ತುಂಬ ಕಷ್ಟದಲ್ಲಿ, ತುಂಬಾನೇ ಯಾವುದೇ ಆ, ಬೆಳಕಿಲ್ಲದೆ ಇರುವಂಥ ಕತ್ಲಲ್ಲಿರುವಂಥ ಜನಗಳಿಗೆ ಇವತ್ತು ಎಲ್ಲವೂ ಅವಕಾಶ ಸಿಕ್ಕಿದೆ.
ಹ್ಮ್ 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 ಓಕೆ
ಸೊ ಇದೇ ಒಂದು ಪವಾಡ ಅಂತಾನೆ ಉದಾಹರಣೆ ತಗೋಬೋದು.
ಓಕೆ. ಈಗ ನಿಮ್ಮ ಏನು ತರನಳ್ಳಿ ಗ್ರಾಮ ಅಲ್ಲದೇನೆ ಸುತ್ತಮುತ್ತಲ ಗ್ರಾಮಗಳಲ್ಲೂ ಕೂಡ ಈಗ ದೇವಸ್ಥಾನಗಳು ಮಾಡ್ತಾರೆ.
ಸೊ ಪ್ರತಿ ಹಳ್ಳಿಯಲ್ಲೂ ಆಗಿದೆ.